Kshithija. ಬರೆದವರು ಡಾಕ್ಟರ್ ಶಾಂತಿನಾಥ ದೇಸಾಯಿ, ಓದುತ್ತಿರುವವರು Ravi Bhat. ಒಂದು. ಬಿ ಡೆಕ್ಕಿನ ಮೇಲೆ ಒಬ್ಬಳೇ ನಿಂತು ಮಂದಾಕಿನಿ ಸಮುದ್ರದ ತೆರೆಗಳನ್ನು ಇದ್ದಲ್ಲಿಯೇ ಇದ್ದಂತೆ ಕಾಣುವ ಕ್ಷಿತಿಜವನ್ನು ಎಷ್ಟೋ ಹೊತ್ತು ನೋಡುತ್ತಾ ನಿಂತಿದ್ದಾಳೆ. ಸುತ್ತಲೂ ನೀರೇ ನೀರು. ಎತ್ತ ನೋಡಿದತ್ತ ಒಂದೇ ಸವನೆ ಉಬ್ಬರ ಪಡುವ ಕಪ್ಪು ನೀರು. ಮೇಲೆ ಆಕಾಶ, ಅದೂ ಮೋಡಗಳಿಂದ ಹೊದಿಸಲ್ಪಟ್ಟ ಕರಿ ಆಕಾಶ. ನೋಡಿ ನೋಡಿ ಬೇಸರ ಬಂತು. ಅದೇ ಡೆಕ್ಕಿನ ಮೇಲೆ ಬದಿಗೆ ಇದ್ದ ಸುಂದರವಾದ ಲೈಬ್ರರಿಯಲ್ಲಿ ಮೆತ್ತನೆ ಸೋಫಾದ ಮೇಲೆ ಏನಾದರೊಂದು ಪುಸ್ತಕ ನೋಡುತ್ತಾ ಕೂಡ್ರಬೇಕೆ ಅಥವಾ ಮರಳಿ ತನ್ನ ಕ್ಯಾಬಿನಿಗೆ ಹೋಗಿ ಸಂಜೆ ಏಳರ ತನಕ ಡಿನ್ನರ್ ಬೆಲ್ಲಾಗುವವರೆಗೆ ಪೈಪುಗಳಿಂದ ಭುಸ್ಸೆಂದು ಬರುವ ತಂಗಾಳಿಗೆ ಮೈಯೊಡ್ಡಿ ಮಲಗಿಬಿಡಬೇಕೆ ಎಂದು ಯೋಚಿಸ ಹತ್ತಿದಳು. ನಿನ್ನೆಯ ರಾತ್ರಿ ಸರಿಯಾಗಿ ನಿದ್ದೆ ಹತ್ತಿರಲಿಲ್ಲ. ಹಡಗದ ವಿಪರೀತ ಹೊರಳಾಟದ ಮೂಲಕವೇ ಇರಬೇಕು. ಇಂದು ಮಧ್ಯಾಹ್ನ ಲಂಚ್ ಮುಗಿದ ನಂತರ ಮಲಗಬೇಕೆಂದರೆ ಅವಳ ಹೊಸ ಟೇಬಲ್ ಮೇಟ್ ಮಿಸೆಸ್ ಮೋಹಿತೆಯವರೊಡನೆ ಮೊದಲ ಗುರುತಿನ ಮಾತುಕತೆ. ಮಿಸೆಸ್ ಮೋಹಿತೆಯ ಮಗ ಲಂಡನ್ನಿನಲ್ಲಿ ಯಾವುದೋ ಕಾರಖಾನೆಯಲ್ಲಿ ಕೆಲಸಕ್ಕಿದ್ದಾನೆ. ಮುಂಬಯಿಯಲ್ಲಿ ಒಬ್ಬಳೇ ಯಾಕಿರಬೇಕು? ಗಂಡ ಸತ್ತು ಹತ್ತು ವರ್ಷವಾಯಿತು. ಮಗನೂ ಬಾ ಬಾ ಎಂದು ಆಗ್ರಹ ಮಾಡುತ್ತಿದ್ದ. ಹೋಗಿಬಿಟ್ಟರಾಯಿತು, ಮುಂಬಯಿಯೇನು ಲಂಡನ್ನೇನು ಎಲ್ಲ ಒಂದೇ, ಅಲ್ಲಿಯೂ ಮರಾಠಿ ಜನರಿದ್ದಾರೆ ಎಂದು ಹೊರಟಿದ್ದಾಳೆ ಈ ತಾಯಿ. ಅವಳ ಎರಡು ತಾಸಿನ ಪುರಾಣದ ನಂತರ ಇನ್ನಾದರೂ ಹೋಗಿ ಮಲಗೋಣ ಎನ್ನುವಷ್ಟರಲ್ಲಿ ಅವಳ ಕ್ಯಾಬಿನ್ ಮೇಟ್ ಮಿಸ್ ಜೋಸೆಫ್ ಬಂದು ಬಿಟ್ಟಿದ್ದಳು. ಮಂದಾ, ಕಮಾನ್, ಸಿ ಡೆಕ್ಕಿನ ಮೇಲೆ ಸ್ವಿಮ್ಮಿಂಗ್ ನೋಡುವ ಎಂದು ಎಳೆದೊಯ್ದಿದ್ದಳು. ಆಸ್ಟ್ರೇಲಿಯನ್ ಹುಡುಗ ಹುಡುಗಿಯರು ಅರೆಬೆತ್ತಲಾಗಿ ನೀರಿನಲ್ಲಿ ನಗುತ್ತಾ ಕೆಲೆಯುತ್ತಾ ತಮಾಷೆ ಮಾಡುತ್ತಿದ್ದುದನ್ನು ನೋಡಿ ಅಸೂಯೆಪಟ್ಟ ನಂತರ ಮಿಸ್ ಜೋಸೆಫ್ ಅಂದಿದ್ದಳು, ಮಿಸ್ ಭಾಟೆ, ಅವರ ಸ್ವಾತಂತ್ರ್ಯ, ಅವರು ನಗುವುದು, ಕೆಲೆಯುವುದು, ಕುಣಿಯುವುದು ನೋಡಿ ನಮ್ಮ ಜೀವನ ಜೀವನವೇ ಅಲ್ಲ ಎಂದೆನಿಸುವುದಿಲ್ಲವೇ ನಿನಗೆ? ನಮ್ಮ ಕ್ರಿಶ್ಚನ್ನರಿಗೆ ಸ್ವಲ್ಪಿಲ್ಲ ಸ್ವಲ್ಪ ಮೋಜಿದೆ ಜೀವನದಲ್ಲಿ, ನಿಮಗೆ? ನಿನಗೆ ಡ್ಯಾನ್ಸ್ ಕಲಿಸಲೇನು ನಾನು? ಇಂಗ್ಲೆಂಡಿನಲ್ಲಿ ಒಂದು ವರ್ಷ ಇರುವವಳಿದ್ದಿ, ಡ್ಯಾನ್ಸ್ ಗೊತ್ತಿಲ್ಲದಿದ್ದರೆ ಹೇಗೆ? ಮುಂದೆ ಅವಳ ಹರಟೆ ಶುರುವಾಗಿತ್ತು. ಇಂದು ರಾತ್ರಿ ಡಾನ್ಸ್ ಇದೆ ತಾನೆ? ಆ ಗಡ್ಡದ ಸರ್ದಾರ್ಜಿ ಇದ್ದಾನಲ್ಲ, ಆತ ಮುಂಜಾನೆಯಿಂದ ಎರಡು ಸಲ ಕೇಳಿದ್ದಾನೆ ತನ್ನೊಡನೆ ಡಾನ್ಸ್ ಮಾಡಲು. ಮನಸ್ಸಿಲ್ಲದಿದ್ದರೂ ಹೂ ಅಂದಿರುವೆ. ಆ ಪೆದ್ದ ಮುಖರ್ಜಿಗೆ ಡಾನ್ಸ್ ಬಂದಿದ್ದರೆ ಚೆನ್ನಾಗಿತ್ತು. ಮುಖರ್ಜಿ ಯಾರು? ಮಂದಾಕಿನಿ ಕೇಳಿದ್ದಳು. ನಿನ್ನೆ ಸಂಜೆ ನನ್ನ ಕೂಡ ಎರಡು ತಾಸು ಹರಟೆ ಹೊಡೆದನಲ್ಲ, ಆ ಸಣ್ಣ ಕಣ್ಣಿನ.
Sample complete. Ready to continue?